ನಮಸ್ತೆ ಫ್ರೆಂಡ್ಸ್, ನಾನು ನಿಮ್ಮ ವಿದ್ಯಾರಾಣಿ. ಇವತ್ತು ಬೆಳಗ್ಗೆ ನಾನೊಂದು ಕೊಟೇಶನ್ ಓದಿದೆ. Before our mind makes the world, the world makes our mind. ಅಂದರೆ ನಮ್ಮ ಮನಸ್ಸು ಜಗತ್ತನ್ನು ನಿರ್ಮಾಣ ಮಾಡುವ ಮೊದಲೇ ಜಗತ್ತು ನಮ್ಮ ಮನಸ್ಸನ್ನು ನಿರ್ಮಿಸಿಬಿಟ್ಟಿರುತ್ತೆ ಅಂತ. ಎಷ್ಟು ಸತ್ಯವಾದ ಮಾತಲ್ವೇ? ಸೊ ಹಾಗಾಗಿ ನಮ್ಮ ಮನಸ್ಸು ಯಾವ ಥರ ಕೆಲಸ ಮಾಡುತ್ತೆ ಅನ್ನೋದನ್ನ ಆಲೋಚನೆ ಮಾಡುವಂತಹ ಒಂದಷ್ಟು ಕ್ಷಣಗಳು ನೆನಪಾಯಿತು. ಹಾಗೇನೆ ನೆನಪಾಗಿದ್ದು ಗಾಯತ್ರಿ ಮಂತ್ರ. ಸೊ ಇವತ್ತಿನ ಈ ವಿಡಿಯೋದಲ್ಲಿ ನಾವು ಗಾಯತ್ರಿ ಮಂತ್ರದ ಮಹತ್ವ, ಅದರ ವೈಜ್ಞಾನಿಕವಾದಂತಹ ಅರ್ಥ ಮತ್ತು ನೈಜ ಬದುಕಿನಲ್ಲಿ ಅದರ ಶಕ್ತಿ ಏನು ಅನ್ನೋದನ್ನ ತಿಳ್ಕೊಳ್ಳೋಣ. ನಿಮ್ಗೆಲ್ಲರಿಗೂ ಗೊತ್ತು, ಗಾಯತ್ರಿ ಮಂತ್ರ ಭಾರತದ ಪ್ರತಿಯೊಬ್ಬ ಪ್ರಜೆಗೂ ಕೂಡ ಸರ್ವೇ ಸಾಮಾನ್ಯವಾಗಿ ಪರಿಚಯ ಇರುವಂಥದ್ದು. ಸೊ ಆ ಗಾಯತ್ರಿ ಮಂತ್ರವನ್ನ ಹೇಗೆ ಆಚರಣೆಗೆ ತಗೊಂಡ್ ಬಂದ್ರು, ಅದರ ಅರ್ಥ ಏನು ಅನ್ನೋದನ್ನ ನಾವು ನೋಡೋಣ. ನಿಮ್ಗೆಲ್ಲರಿಗೂ ಗೊತ್ತು, ಗಾಯತ್ರಿ ಮಂತ್ರವನ್ನ ಪ್ರತಿನಿತ್ಯ ನಾವು ಬೇಕೋ ಬೇಡವೋ ಯಾವುದೋ ಒಂದು ರೀತಿಯಲ್ಲಿ ನಮ್ಮ ಕಿವಿಗೆ ಅದು ಬೀಳ್ತಾನೆ ಇರುತ್ತೆ. ಓಂ ಭೂರ್ಭುವ ಸ್ವಃ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋನ ಪ್ರಚೋದಯಾತ್ ಅನ್ನುವಂಥದ್ದು. ಸೊ ಗಾಯತ್ರಿ ಮಂತ್ರವನ್ನ ಸಾವಿತ್ರಿ ಮಂತ್ರ ಅಂತ ಕೂಡ ಕರೀತಾರೆ. ಇದನ್ನ ಮಂತ್ರಗಳ ಮುಕುಟ ಅಂತ ಕೂಡ ಕರೀತಾರೆ. ಈ ಗಾಯತ್ರಿ ಮಂತ್ರದಲ್ಲಿ ಒಟ್ಟು ಇಪ್ಪತ್ನಾಲ್ಕು ಅಕ್ಷರಗಳಿವೆ. ಪ್ರತಿಯೊಂದು ಅಕ್ಷರಕ್ಕೂ ತುಂಬಾನೇ ಅರ್ಥ ಇದೆ. ಹಾಗೆಯೇ ಪಾಸಿಟಿವ್ ಎನರ್ಜಿಯ ಒಂದು ನಿಧಿ ಈ ಗಾಯತ್ರಿ ಮಂತ್ರ. ಸೊ ಮಂತ್ರವನ್ನ ಕೇವಲ ಬಾಹ್ಯವಾಗಿ ಪಠಿಸುವುದು ಮಾತ್ರ ಆಗಬಾರ್ದು, ಅದರ ಅರ್ಥವನ್ನ ತಿಳಿದುಕೊಂಡು ಅದನ್ನು ನಮ್ಮಲ್ಲಿ ಆವಿರ್ಭವಿಸಿಕೊಂಡು ಹೇಳಿದಾಗ ಮಾತ್ರ ಯಾವುದೇ ಮಂತ್ರ ಒಂದು ಶಕ್ತಿಯಾಗಿ ನಮ್ಮನ್ನ ಆವರಿಸಿಕೊಳ್ಳುತ್ತೆ. ಗಾಯತ್ರಿ ಮಂತ್ರ ಮೂಲತಃ ಸೂರ್ಯದೇವನ ಪ್ರಾರ್ಥನೆ ಅಂತಾನೆ ಹೇಳ್ತಾರೆ. ಗಾಯತ್ರಿ ಮಂತ್ರವನ್ನ ಪಠಿಸೋದ್ರಿಂದ ತುಂಬಾನೇ ಲಾಭಗಳಿದೆ. ಇದನ್ನ ಋಷಿ ವಿಶ್ವಾಮಿತ್ರರು ಕಠಿಣವಾದ ತಪಸ್ಸನ್ನ ಮಾಡಿ ಈ ಮಂತ್ರವನ್ನ ಕಂಡುಹಿಡಿತಾರೆ. ಈ ಮಂತ್ರವನ್ನ ಋಗ್ ಋಗ್ವೇದದಲ್ಲಿ ಪ್ರಸ್ತಾಪ ಮಾಡಲಾಗಿದೆ. ಸಂಸ್ಕೃತದಲ್ಲಿ ಈ ಮಂತ್ರ ಇರುವಂಥದ್ದು. ಮುಖ್ಯವಾಗಿ ವಿಶ್ವಾಮಿತ್ರರು ಯಾಕೆ ಈ ಮಂತ್ರವನ್ನ ಕಂಡುಹಿಡಿದ್ರು ಅನ್ನುವಂಥದ್ದನ್ನ ತಿಳ್ಕೊಳ್ಳೇಬೇಕು. ಋಷಿ ವಿಶ್ವಾಮಿತ್ರರು ಆ ಒಂದು ಒಂದು ಕಾಲಘಟ್ಟದಲ್ಲಿ ರಾಜನಾಗಿದ್ರು. ಅವರು ಬೇರೆ ಒಬ್ಬ ರಾಜನ ಮೇಲೆ ರಿವೆಂಜ್ ಅನ್ನ ತಗೊಳ್ಳೋಕ್ಕಾಗಿ, ಅಂದ್ರೆ ಆತನ ಮೇಲೆ ಸೇಡನ್ನ ತೀರಿಸ್ಕೊಳ್ಳೋದಕ್ಕಾಗಿ ಅಚೇತನ ಮನಸ್ಥಿತಿಯಲ್ಲಿ, ಸಹಜವಾದ ದ್ವೇಷ ಒಂದು ಮನಸ್ಥಿತಿಯಲ್ಲಿ ಕಠಿಣವಾದ ತಪಸ್ಸಿಗೆ ಕೂಡ್ತಾರೆ. ಆದ್ರೆ ಈ ತಪಸ್ಸು ಅವರ ಮನಸ್ಸನ್ನ ಬದಲಾವಣೆ ಮಾಡುತ್ತೆ. ತಪಸ್ಸು ಅಂದ್ರೆ ಧ್ಯಾನ. ಧ್ಯಾನದಿಂದ ಅವರ ಮನಸ್ಸು ಪರಿವರ್ತನೆಯಾದ ನಂತರ ವಿಶ್ವಾಮಿತ್ರರು ಈ ಮಂತ್ರವನ್ನ ಹೇಳುತ್ತಾ ತಮ್ಮ ತಪಸ್ಸನ್ನ ಕೊನೆಗೊಳಿಸ್ತಾರೆ. ಇದು ಮಾನವ ಜಾತಿಗೆ ಒಂದು ವರದಾನವೇ ಸರಿ. ಯಾಕೆ ಅಂತಂದ್ರೆ ಪ್ರತಿ ಬಾರಿ ನೀವು ಗಾಯತ್ರಿ ಮಂತ್ರವನ್ನ ಪಠಿಸಿದಾಗ ಒಂದು ಲಕ್ಷ ಹತ್ತು ಸಾವಿರ ಪಾಸಿಟಿವ್ ವೇವ್ಸ್ ನಮ್ಮನ್ನ ಆವರಿಸುತ್ತವೆ. ಸೊ ಹಾಗಾಗಿ ಇದು ಪೂರ್ಣ ಶರೀರಕ್ಕೆ ಲಾಭದಾಯಕವಾಗಿದೆ. ಸೂರ್ಯೋದಯಕ್ಕೆ ಮುಂಚೆ ಈ ಮಂತ್ರವನ್ನು ಪಠಿಸುವುದು ನಮ್ಮ ಸಂಸ್ಕೃತಿಯಲ್ಲಿ ಒಂದು ಭಾಗ. ಈ ಉಚ್ಚಾರಣೆ, ಈ ಲಾಭಗಳನ್ನ ತಿಳಿದುಕೊಂಡಂತಹ ಪಾಶ್ಚಾತ್ಯ ಸಂಸ್ಕೃತಿಯ ಜನ ಅಲ್ಲಿಯ ಎಷ್ಟೋ ರೇಡಿಯೋ ಸ್ಟೇಷನ್ಸ್ಗಳು, ಅಂದ್ರೆ ವೆಸ್ಟರ್ನ್ ಕಂಟ್ರಿಯಲ್ಲಿ ಇರ್ತಕ್ಕಂತಹ ರೇಡಿಯೋ ಸ್ಟೇಷನ್ಗಳಲ್ಲಿ ಬೆಳಗ್ಗೆನೆ ಈ ಮಂತ್ರವನ್ನ ಆ ಪ್ರಸಾರ ಮಾಡಲಾಗುತ್ತೆ. ಈ ಮಂತ್ರವನ್ನ ಕೇಳ್ತಾ ಕೇಳ್ತಾ ಮುಂದಿನ ಕಾರ್ಯಕ್ರಮಗಳನ್ನ ಪ್ರಾರಂಭ ಮಾಡ್ತಾರೆ. ಅವರಿಗೆಲ್ಲ ಈ ಮಂತ್ರದಲ್ಲಿರ್ತಕ್ಕಂತಹ ಅಗಾಧವಾದ ಶಕ್ತಿ ಅರ್ಥ ಆಗಿದೆ. ಆದ್ರೆ ಈ ಮಂತ್ರವನ್ನ ಸುಮ್ಮ ಸುಮ್ಮನೆ ನಾವ್ ಯಾರೂ ನಂಬುವಂಥದ್ದಲ್ಲ. ನಮ್ಮಲ್ಲಿ ಇರ್ತಕ್ಕಂತಹ ನಮಗೆಲ್ಲ ಆದರ್ಶವಾಗಿರುವಂತಹ ಎಷ್ಟೋ ಸಾಧಕರು ಏನ್ ಮಾಡ್ತಾರಂತಂದ್ರೆ ಈ ಮಂತ್ರವನ್ನ ಅಕ್ಸೆಪ್ಟ್ ಮಾಡ್ಕೊಂಡಿದ್ದಾರೆ, ತಮ್ಮ ಜೀವನದಲ್ಲಿ ಈ ಮಂತ್ರದ ಅರ್ಥವನ್ನ ಮತ್ತು ಲಾಭವನ್ನ ಅಳವಡಿಸ್ಕೊಂಡಿದ್ದಾರೆ. ಅವರಲ್ಲಿ ಅರಬಿಂದೋ ಘೋಷ್ ಅವರಾಗಿರ್ಬೋದು, ಸುಭಾಷ್ ಚಂದ್ರ ಬೋಸ್ ಅವರಾಗಿರ್ಬೋದು, ರವೀಂದ್ರನಾಥ್ ಟ್ಯಾಗೋರ್ ಅವರಾಗಿರ್ಬೋದು, ಇವರೆಲ್ಲರೂ ಗಾಯತ್ರಿ ಮಂತ್ರವನ್ನ ಪ್ರತಿನಿತ್ಯ ತಪ್ಪದೆ ಪಠಿಸ್ತಿದ್ರು ಅನ್ನುವಂಥದ್ದು ನಾವೆಲ್ಲರೂ ನಂಬಲೇಬೇಕಾದ ವಿಚಾರ. ಜಾನ್ ಫೆಡ್ರಿಕ್ ಅಂತಕ್ಕಂತಹ ಜರ್ಮನ್ ದೇಶದ ವಿಜ್ಞಾನಿಯೊಬ್ಬ ಗಾಯತ್ರಿ ಮಂತ್ರದ ಒಂದು ಲಾಭವನ್ನ ಒಂದು ರಿಸರ್ಚ್ಗಾಗಿ ಅಳವಡಿಸ್ಕೊಳ್ತಾರೆ. ಅವರು ತಮ್ಮ ಪೇಷಂಟ್ಸ್ ಮೇಲೆ ಗಾಯತ್ರಿ ಮಂತ್ರದ ಪ್ರಯೋಗವನ್ನು ಮಾಡ್ತಾರೆ. ಅಂದ್ರೆ ಪ್ರತಿನಿತ್ಯ ಆ ಮಂತ್ರ ಕಿವಿಗೆ ಬೀಳುವಂಥದ್ದು ಮತ್ತೆ ಅವರೆಲ್ಲರ ಬಾಯಲ್ಲಿ ಹೇಳಿಸುವಂಥದ್ದನ್ನ ಮಾಡ್ತಾರೆ. ಈ ಒಂದು ಮಂತ್ರವನ್ನ ನಿಯಮಿತವಾಗಿ ಅವರ ಮೇಲೆ ಪ್ರಯೋಗ ಮಾಡಿದಾಗ ತುಂಬಾ ಜನ ಅವರ ಪೇಷಂಟ್ಸ್ ಆ ಇದ್ರಲ್ಲ, ಅವರೆಲ್ಲರ ಹಾರ್ಟ್ ಅಟ್ಯಾಕ್ನ ಒಂದು ಆ ಅನಾರೋಗ್ಯ ಪರಿಸ್ಥಿತಿಗಳಲ್ಲಿ ತುಂಬಾನೇ ಸುಧಾರಣೆ ಆಗಿರೋದು ಜಾನ್ ಫೆಡ್ರಿಕ್ ಅವರಿಗೆ ಕಂಡು ಬರುತ್ತೆ. ಜೊತೆಗೆ ದೇಹದ ಉಷ್ಣತೆಯಲ್ಲಿ ಆ ಆಗಿರುವಂತಹ ವ್ಯತ್ಯಾಸ, ಜ್ವರ ಬಂದಾಗ ಈ ಮಂತ್ರವನ್ನ ಪಠಿಸೋದ್ರಿಂದ ನಾರ್ಮಲ್ ಆಗಿರುವಂತಹ ರಿಸಲ್ಟ್ಸ್ ಅನ್ನ ಅವ್ರು ಕಾಣ್ತಾರೆ. ನಮ್ಮ ದೇಹದಲ್ಲಿ ಗಾಯತ್ರಿ ಮಂತ್ರವನ್ನ ಪಠಿಸೋದ್ರಿಂದ ಆಕ್ಸಿಜನ್ನ ಮಟ್ಟ ಹೆಚ್ಚಾಗುತ್ತೆ ಅನ್ನೋದನ್ನ ದಾಖಲಿಸಲಾಗುತ್ತೆ. ಹಾಗೆಯೇ ಗುರುತ್ವಾಕರ್ಷಣ ಬಲ ಕೂಡ ನಮ್ಮ ನಮ್ಮ ಒಂದು ಭೂಮಿಗೆ ಮತ್ತು ನಮಗೆ ಆ ಇಲ್ಲಿ ಹೆಚ್ಚಾದಂತಹ ಒಂದು ಇವರು ರೆಕಾರ್ಡ್ಸ್ ಅನ್ನ ಪಡಿತಾರೆ. ಎಲ್ಲಿ ಗಾಯತ್ರಿ ಮಂತ್ರದ ಒಂದು ಉಚ್ಚಾರಣೆಯನ್ನು ಹಾಕಲಾಗುತ್ತೋ ಅಲ್ಲಿ ಸಾಕಲ್ಪಟ್ಟಿರುವ ಪಶು ಪಕ್ಷಿಗಳಲ್ಲಿ ಶಾಂತಿ ಆವರಿಸಿರುವಂತಹ ದಾಖಲೆಗಳಿವೆ. ಆರೋಗ್ಯ ಹಾಗೆಯೇ ಸಸ್ಯಗಳಲ್ಲಿ ಬೆಳವಣಿಗೆಯಲ್ಲಿ ಆಗ್ತಕ್ಕಂತಹ ಬದಲಾವಣೆಗಳನ್ನು ತುಂಬಾ ಜನ ಪ್ರಯೋಗ ಮಾಡಿದ್ದಾರೆ. ಸೊ ಹಾಗಾಗಿ ಇದು ಒಂದು ಪರಮ ಚೈತನ್ಯದ ಅಂಶ. ಗಾಯತ್ರಿ ಮಂತ್ರ ಬ್ರಹ್ಮಾಂಡ ಜೋಡಣೆಯ ಪ್ರಾರ್ಥನೆ ಅಂತಾನೆ ಹೇಳ್ತಾರೆ. ಸೊ ಮನುಷ್ಯ ಸರಿಯಾದ ಪಥದಲ್ಲಿ ಸಾಗಲಿಕ್ಕೆ ಬೇಕಾದಂತಹ ಏಕೈಕ ಮಾರ್ಗದರ್ಶನವಾಗಿ ಗಾಯತ್ರಿ ಮಂತ್ರ ನಮ್ಮೆಲ್ಲರ ಸಂಪ್ರದಾಯದಲ್ಲಿ ತುಂಬಾನೇ ಅಭೂತಪೂರ್ವವಾದ ಒಂದು ಬೆಲೆಯನ್ನ ಪಡೆದುಕೊಂಡಿದೆ. ಸೊ ಈ ಮಂತ್ರದ ಒಂದೊಂದು ಶಬ್ದದ ಅರ್ಥವನ್ನ ನಾವು ತಿಳ್ಕೊಳ್ಳೇಬೇಕು ಫ್ರೆಂಡ್ಸ್. ಅದ್ರ ಹಿಂದೆ ಎಂತಹ ಅಗಾಧವಾದ ಆಧ್ಯಾತ್ಮಿಕವಾದಂತಹ ಒಂದು ಅರ್ಥ ಅಡಗಿದೆ ಅನ್ನೋದನ್ನು ಕೂಡ ನಾವು ತಿಳ್ಕೊಳ್ಬೇಕು.
ಸೊ ಹಾಗಾದ್ರೆ ಈ ಮಂತ್ರದ ಒಂದೊಂದು ಅಕ್ಷರ ಮತ್ತು ಅದರ ಅರ್ಥವನ್ನು ತಿಳಿದುಕೊಳ್ಳೋಣ. ಸೊ ಮೊದಲಿಗೆ ಓಂ. ಓಂ ಅನ್ನೋ ಪದದ ಅರ್ಥ ಸರ್ವಶಕ್ತ. ಸೊ ನಾವು ಪ್ರಾರ್ಥಿಸುತ್ತಿರುವಂತಹ ಯಾವುದೇ ಒಂದು ಪರಮ ಚೈತನ್ಯ ಅದು ಸರ್ವಶಕ್ತವಾದುದು ಅನ್ನುವಂತಹ ಪ್ರಾರಂಭವನ್ನ ಓಂ ಅಕ್ಷರ ಕೊಡುತ್ತೆ. ಭೂರ್ ಅಂದ್ರೆ ನಾವು ಹುಟ್ಟಿರುವಂತಹ ಈ ಭೂರಮೆ, ಭೂತಾಯಿ. ಭವ ಎಂದರೆ ಜೀವನದ ಎಲ್ಲ ಸಮಸ್ಯೆಗಳಿಂದ ನಮ್ಮನ್ನು ದಾಟಿಸುವಂತಹವರು. ಸ್ವಹ ಎಂದರೆ ಜೀವನಕ್ಕೆ ಸಂತೋಷ ತರುವಂಥವರು. ತತ್ ಎಂದರೆ ಸರ್ವೋಚ್ಚವಾದಂತಹ. ಸವಿತುರ್ ಎಂದರೆ ಸೂರ್ಯಪ್ರಕಾಶ. ವರೇಣ್ಯಮ್ಮ ಎಂದರೆ ಅತ್ಯುತ್ತಮ. ಭರ್ಗೋ ಎಂದರೆ ಸೂರ್ಯನ ಕಿರಣದಂತಹ ಶುದ್ಧತೆ. ದೇವಸ್ಯ ದೈವತ್ವವನ್ನು ಹೊಂದಿದವರು. ಧೀಮಹಿ ಸ್ವಗುಣವಾಗಲು ಯೋಗ್ಯವಾಗಿರುವವರು. ಧಿಯೋ ಬುದ್ಧಿಶಕ್ತಿ. ಯೋ ಯಾರು, ನಹ ನಮ್ಮ, ಪ್ರಚೋದಯಾತ್ ಒಳ್ಳೆಯ ಕೆಲಸಗಳಿಗೆ ಪ್ರೇರಣೆ ನೀಡುವಂಥವರು. ಸೊ ಇಲ್ಲಿರುವ ಒಂದೊಂದು ಶಬ್ದಗಳ ಅರ್ಥ ಎಷ್ಟೊಂದು ಮಹಾನ್ ಒಂದು ಜ್ಞಾನವನ್ನು ನೀಡುತ್ತೆ ಅಂತಂದ್ರೆ, ನಾವು ನಮ್ಮ ಸುತ್ತಲಿರುವ ಎಲ್ಲದರಲ್ಲಿಯೂ ಸರ್ವಶಕ್ತನನ್ನ ಕಾಣ್ತೀವಿ, ಸ್ವಯಂ ನಮ್ಮಲ್ಲೂ ಕೂಡ. ಅದಕ್ಕಾಗಿ ನಾವು ಪ್ರತಿಯೊಂದು ಮಂತ್ರದಲ್ಲಿ, ಪ್ರತಿಯೊಂದು ಭಗವಂತನ ಸ್ಮರಣೆಯಲ್ಲಿ ಓಂ ಅನ್ನುವಂಥ ಶಬ್ದವನ್ನು ಬಳಸ್ತೀವಿ. ಓಂ ಎಂದರೆ ಸರ್ವಶಕ್ತ. ಅದರಲ್ಲಿ ನಾವು ಕೂಡ ಬಂದ್ವಿ ಸ್ನೇಹಿತರೆ. ನಾವು ಕೂಡ ಓಂ ನಮ್ಮ ಹೆಸರಿನ ಜೊತೆಗೆ ಯಾವಾಗಲೂ ಓಂ ಅಂತಾನೆ ಹೇಳ್ಕೊಳ್ಬೇಕು. ಯಾಕಂದ್ರೆ ನಾವು ಕೂಡ ಸರ್ವಶಕ್ತರೇ, ಸರ್ವಶಕ್ತನ ಅಂಶಗಳೇ. ಇನ್ನು ನಾವು ಹುಟ್ಟಿರುವ ಭೂಮಿಯಲ್ಲಿ ಭೂರ್ ಅಂದ್ರೆ, ಆಮೇಲೆ ಇಲ್ಲಿ ಎಂತಹ ಸಮಸ್ಯೆಗಳು ಬಂದರೂ ಕೂಡ ಅದನ್ನ ನಾಶ ಮಾಡುವಂತಹ ದೈವತ್ವ ನಮ್ಮಲ್ಲಿದೆ. ಓಂ ಭೂರ್ ಭುವಸ್ವಹ ಅಂದ್ರೆ ನಾವು ಸರ್ವಶಕ್ತರು. ನಾವು ಹುಟ್ಟಿದ ಭೂಮಿಯಲ್ಲಿರ್ತಕ್ಕಂಥ ಎಲ್ಲ ಸಮಸ್ಯೆಯನ್ನ ನಾಶ ಮಾಡಿ ಜೀವನಕ್ಕೆ ನಾವು ಸಂತೋಷವನ್ನ ತರ್ ತಂದುಕೊಳ್ಳಬಹುದು. ನಾವು ಅದಕ್ಕಾಗಿ ಸರ್ವೋಚ್ಚವಾದ ಸೂರ್ಯನ ಪ್ರಕಾಶಕ್ಕೆ ಸಮವಾದ ಅತ್ಯುತ್ತಮವಾದ ಶುದ್ಧವಾದ ದೈವತ್ವವನ್ನ ಹೊಂದಿದವರು ಅಂತ ಅರ್ಥ. ನಾವು ಸ್ವಯಂ ಗುಣವಾಗಲು ಯೋಗ್ಯವಾಗಿರುವಂಥವರು. ನಾವು ಬುದ್ಧಿಶಕ್ತಿಯಿಂದ ಯಾರು ನಮ್ಮನ್ನು ಒಳ್ಳೆಯ ಕೆಲಸಗಳಿಗಾಗಿ ಪ್ರೇರಣೆ ನೀಡುತ್ತಾರೋ ಅವರನ್ನ ಕುರಿತು ಧ್ಯಾನಿಸುತ್ತೇವೆ ಅಂತ ಹೇಳಿಕೊಳ್ಳುವಂತಹ ಮಂತ್ರ ಇದು. ಮುಖ್ಯವಾಗಿ ಸೂರ್ಯದೇವನಿಗೆ ಈ ಎಲ್ಲ ಒಂದು ಗುಣಲಕ್ಷಣಗಳನ್ನ ನಮ್ಮ ಸಂಸ್ಕೃತಿ ನೀಡುತ್ತೆ. ಯಾಕೆಂದ್ರೆ ಸೂರ್ಯಪ್ರಕಾಶ ನಮ್ಮಲ್ಲಿ ಹೊಸತನವನ್ನು ಕೊಡುತ್ತೆ, ನಮಗೊಂದು ಹೊಸ ಪ್ರೇರಣೆಯನ್ನು ಕೊಡುತ್ತೆ, ಹೊಸದೊಂದು ಶಕ್ತಿಯನ್ನು ಪ್ರತಿನಿತ್ಯ ನಮಗೆ ನೀಡ್ತಾನೆ ಹೋಗುತ್ತೆ. ಹಾಗಾಗಿ ನೀನು ಸರ್ವಶಕ್ತನು, ಆ ಸರ್ವಶಕ್ತಿ ಮತ್ತು ದೈವತ್ವವನ್ನ ನನ್ನಲ್ಲಿ ನೀಡುತ್ತಿರುವವನು, ಅದಕ್ಕಾಗಿ ನಾನು ನಿನ್ನನ್ನು ಧ್ಯಾನಿಸುತ್ತೇನೆ ಅಂತ ಈ ಮಂತ್ರ ಅರ್ಥವನ್ನ ಕೊಡುತ್ತೆ. ಸೊ ಪ್ರತಿನಿತ್ಯ ನಮ್ಮಲ್ಲಿರ್ತಕ್ಕಂಥ ಎಷ್ಟು ಒಳ್ಳೆಯ ಗುಣಗಳನ್ನ ನಾವು ನೆನೆದುಕೊಳ್ಳಬೇಕು ಅನ್ನೋದರ ಮಹತ್ವ ಕೂಡ ಇಲ್ಲಿ ನಾವು ತಿಳಿದುಕೊಳ್ಬೇಕು. ಇಷ್ಟೊಂದು ಅರ್ಥಪೂರ್ಣವಾಗಿರುವ ಗಾಯತ್ರಿ ಮಂತ್ರವನ್ನ ನಾವು ಆ ಶಬ್ದದ ಅರ್ಥಗಳನ್ನ ನಮ್ಮಲ್ಲಿ ಆವಿರ್ಭವಿಸಿಕೊಳ್ಳುತ್ತಾ ಅದನ್ನ ಆಸ್ವಾದಿಸುತ್ತಾ ಹೇಳ್ತಾ ಹೋದ್ರೆ ವೈಜ್ಞಾನಿಕವಾಗಿ ಆಧ್ಯಾತ್ಮಿಕವಾಗಿ ನಾವು ಸಾಕಷ್ಟು ಶಕ್ತಿಯನ್ನ ಈ ಮಂತ್ರದಿಂದ ಪಡಿಬಹುದು. ಹೌದು ಫ್ರೆಂಡ್ಸ್, ಜಗತ್ತಿನಲ್ಲಿರುವ ಒಂದೊಂದು ಕಣವೂ ದೈವತ್ವವನ್ನು ಹೊಂದಿದೆ, ಡಿವೈನ್ ಆಗಿದೆ. ಪ್ರತಿನಿತ್ಯ ಪಡೆಯುವ ಸೂರ್ಯನ ಬೆಳಕು ಜಗತ್ತನ್ನ ನಡೆಸುತ್ತೆ, ನಿರ್ಮಿಸುತ್ತೆ. ಹಾಗಾಗಿ ನಾವು ಈ ಡಿವೈನ್ ಲೈಟ್ಗೆ ಒಂದು thanks ಅನ್ನ ಹೇಳಲೇಬೇಕು. ಆ ಡಿವೈನ್ ಲೈಟ್ನ ಭಾಗವಾಗಿ ನಾವೆಲ್ಲರೂ ಬದುಕನ್ನು ನಿರ್ಮಿಸಿಕೊಳ್ಬೇಕು. ಡಿವೈನ್ ಲೈಟ್ನ ಜೊತೆಗೇನೆ ಸಾಗುವಂತಹ ಕೆಲಸ ಕಾರ್ಯಗಳಲ್ಲಿ ನಮ್ಮನ್ನ ತೊಡಗಿಸ್ಕೊಳ್ಬೇಕು. ಹಾಗಾಗಿ ದೈವತ್ವವನ್ನ ಹೊಂದುವುದು, ದೈವತ್ವವನ್ನ ಪ್ರಚಾರ ಮಾಡುವುದೇ ಧ್ಯಾನ. ಸೊ ನಾವೆಲ್ಲರೂ ಅದೇ ಮಾರ್ಗದಲ್ಲಿದ್ದೀವಿ, ಅದು ನಮ್ಮೆಲ್ಲರ ಮಹಾಭಾಗ್ಯ. ಸೊ ದೈವತ್ವವನ್ನ ಹೊಂದುವಂತಹ ಧ್ಯಾನವನ್ನ ಪ್ರತಿನಿತ್ಯ ಮಾಡೋಣ. ಪ್ರತಿನಿತ್ಯ ನಮ್ಮಲ್ಲಿ ದೈವತ್ವವನ್ನ ಹೆಚ್ಚು ಮಾಡ್ಕೊಳ್ತಾ ಅದನ್ನ ಪ್ರತಿಯೊಬ್ಬರಲ್ಲಿಯೂ ಹಂಚುವಂತಹ ಕೆಲಸವನ್ನ ಮಾಡೋಣ. ಈ ನಿಟ್ಟಿನಲ್ಲಿ ಈ ಗಾಯತ್ರಿ ಮಂತ್ರದ ಒಂದು ಅರ್ಥವನ್ನ ನಿಜವಾಗಿಯೂ ತಿಳಿದುಕೊಂಡು ಅದನ್ನು ನಮ್ಮಲ್ಲಿ ಅಳವಡಿಸಿಕೊಳ್ಳೋಣ. Before our mind makes the world, the world makes our mind. So ಜಗತ್ತಿನಿಂದ, ಈ ಸಮಾಜದಿಂದ ನಾವು ಕಲಿತಿರುವುದು ತುಂಬಾನೇ ಇದೆ. ಅದನ್ನು ಪಾಸಿಟಿವ್ ವೇದಲ್ಲಿ ತಗೊಂಡಾಗ ಮಾತ್ರ ಅದರ ಲಾಭಗಳು ನಮಗೆ ತಟ್ಟುತ್ತವೆ. ನಿಜವಾಗಿಯೂ ಒಂದು ಮಗು ಹುಟ್ಟಿದಾಗಿನಿಂದ ಜಗತ್ತು ನಮ್ಮ ಮನಸ್ಸನ್ನು ನಿರ್ಮಾಣ ಮಾಡ್ತಾನೆ ಬರುತ್ತೆ. ಆದರೆ ತುಂಬ ಸಲ ಅದರ ಅರ್ಥವನ್ನು ನಾವು ತಿಳಿದೇಕೊಂಡಿರೋದಿಲ್ಲ. ಸೊ ಅದು ಕೇವಲ ಬಾಹ್ಯ ಡಾಂಬಿಕತೆ ಆಗ್ಬಿಡುತ್ತೆ. ಹಾಗಾಗಿ ನಮ್ಮ ಸುತ್ತಲೂ ನಡೆಯುವಂತಹ ಪ್ರತಿಯೊಂದು ಆಚರಣೆಗಳಲ್ಲಿ ಇರ್ತಕ್ಕಂತಹ ಒಂದು ಮಹತ್ವವನ್ನು, ಅರ್ಥವನ್ನು, ಆಧ್ಯಾತ್ಮಿಕತೆಯನ್ನು, ವಿಜ್ಞಾನವನ್ನು ಅರಿತುಕೊಳ್ಳುವಂತಹ ಪ್ರಯತ್ನ ನಮ್ಮದು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಖಂಡಿತ ನಿಮ್ಮ ಫ್ರೆಂಡ್ಸ್ ಮತ್ತು ರಿಲೇಟಿವ್ಸ್ಗೆ ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ Dhyanamrutaವನ್ನು ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. Thank you friends. ಶುಭ ದಿನ.